ಮನುಷ್ಯನಿಗೆ ಇತಿಹಾಸ ಪ್ರಜ್ಞೆ ತುಂಬ ಮುಖ್ಯ ಯಾವುದು ಇತಿಹಾಸವನ್ನು ಮರೀತಾರೋ ಅವರ ಭವಿಷ್ಯವನ್ನು ಕರಾವಳಯವಾಗಿ ಮಾಡಿಕೊಳ್ಳುವಂಥ ಸಾಧ್ಯತೆ ಇರುತ್ತಾರೆ ಈ ನೆಲೆಯಲ್ಲಿ ಇವತ್ತು ತಂದನಂದ ರಕ್ತನ ಗೋಷ್ಠಿಯ ನೆಪದಲ್ಲಿ ತರಲುಬಾರ್ದು ಪರಂಪರೆಯನ್ನು ಯಾರಪ್ಪ ಎಸ್ವಾಗುತ್ತದೆ ಪ್ರಾರಂಭಾಳು ಗುರು ಪಾರಂಪರೆಯನ್ನ ನೆನಪಿಸಿಕೊಳ್ಳುವಂತಹ ಕಾರ್ಯವನ್ನು ಮಕ್ಕಳು ತುಂಬಾ ಪರಿಣಾಮಕಾರಿಯಾಗಿ ಮಾಡಿದೆ ಬಹುಶಃ ಒಂದು ಮಠ ಈ ಎತ್ತರಕ್ಕೆ ಹೇಗೆ ತಮ್ಮ ಮರುಷನ್ನು ಸಮಾಜಕ್ಕಾಗಿ ಗ್ರಂಥದ ಕರಡಿನ ಹಾಗೆ ತೆಗೆದುಕೊಂಡು ಬರುವುದನ್ನು ಗಮನಿಸಬೇಕಾಗಿದೆ ತರಳವಾಡ ಜಗದ್ಗುರು ಗೃಹ ಮಠದ ಮೂಲ ಪುರುಷರು ಕೂಡ ತಮ್ಮ ವ್ಯಕ್ತಿತ್ವವನ್ನು ಎತ್ತರಿಸಿಕೊಳ್ಳಿಕ್ಕೆ ಸಾಧ್ಯ ಸಾಕ್ಷಿ ಆದರಳಿಸುತ್ತಾರೆ ಹುಟ್ಟಿದ್ದು ಮಾದ ಜನಾಂಗದಲ್ಲಿ ಆದರೂ ಕೂಡ ಅವರು ಬೆಳೆದ್ದು ಸಾವಿರ ಜನಾಂಗದ ಬಾಚಲಿಗೌಡ ಮಲನ ಅನ್ನುವಂತಹ ಸಂಪತಿಗಳ ಮಗುವಾಯಿತು ಬಾಲ್ಯದಿಂದಲೇ ಸಮಾಜದಲ್ಲಿ ನಡೀತಾ ಇರುವಂಥ ಅಜ್ಞಾನ ಮೌಢ್ಯ ಕಂದಾಚಾರಗಳ ವಿರುದ್ಧ ಬದಿ ಎತ್ತುವಂಥ ಶಕ್ತಿಯನ್ನು ಬೆಳೆದುಕೊಂಡಂಥ ಬಾಲಕ ಅವನ ಬದುಕಿನ ಒಂದು ತಿರುಮುಖ ಕಂಡಿದ್ದು ಆ ಊರಿನಲ್ಲಿ ನಡೆದಂಥ ಜಾತ್ರೆ ಅಂತ ಈಗಲೂ ಕೂಡ ಎಲ್ಲ ಊರುಗಳಲ್ಲಿ ಮಾಲಿ ಹಬ್ಬ ಅಂತ ಮಾಡ್ತಾರೆ ಆಗ ಕೋಣನನ್ನ ಕಡಿಯುವಂಥದ್ದು ಆ ಕೋಣನ ರಕ್ತವನ್ನ ದೇವಿಗೆ ಬಲಿ ಕೊಡುವಂಥದ್ದು ಚರ್ಗ ಚೆಲ್ಲುವಂಥದ್ದು ಇಂಥ ಆಧಾರ್ಮಿಕ ಕೆಲಸ ಕಾರ್ಯಗಳು ಎಲ್ಲ ಕಡೆ ನಡೀತಾ ಇದೆ ಅದು ದೈವ ಶ್ರದ್ಧೆ ದೈವ ಭಕ್ತಿ ಅಂತ ಜನ ಅಂದ್ಕೊಳ್ತಾರೆ ಆದರೆ ಬಾಲಕ ವಿಶ್ವ ಒಂದು ಅದನ್ನು ಪ್ರತಿಭಟನೆ ಮಾಡ್ತಾನೆ ದೇವರಿಗೆ ರಕ್ತ ಮಾಂಸ ಬೇಕಾ ರಕ್ತ ಮಾಂಸ ಬಯಸುವಂಥದ್ದು ದೇವರ ಇದರಲ್ಲಿ ಪಟ್ಟಪತ್ರ ಹಿತಾಸಕ್ತರ ಪೂಜಾರಿ ಪುರೋಹಿತರ ಕುಟಿಲತೆ ಇದೆ ಆದ್ರಿಂದ ಇಂಥ ಕೋಣವನ್ನು ಹುಣಿಯನ್ನ ಕಡಿಯುವಂಥದ್ದು ಧರ್ಮ ಕೆಲಸ ಅಂತ ಹೇಳಿ ಅದನ್ನು ಅಲ್ಲಿಂದ ಅವರ ಹೋರಾಟ ಪ್ರಾರಂಭ ಆಗುತ್ತೆ ಮುಂದೆ ಅವರು ಉಜ್ಜೈರಿಯನ್ನು ಬಿಟ್ಟು ಕರ್ನಾಟಕ ಬೇರೆ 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 ಭಾಗಗಳಲ್ಲಿ ಸುತ್ತಿ ಕೊನೆಗೆ ಮತ್ತೆ ಉಜ್ಜೈನಿಗೆ ಬರ್ತಾರೆ ಬಂದಾಗ ಅವರು ಕೆಲಸುತ್ತೆ ಈ ಸಮಾಜದಲ್ಲಿ ಬದಲಾವಣೆಯನ್ನ ತರಬೇಕು ಅಂತಂದ್ರೆ ಒಂದು ಪೀಠವನ್ನ ಸ್ಥಾಪನೆ ಮಾಡಬೇಕು ಆ ಪೀಠವನ್ನ ಸ್ಥಾಪನೆ ಮಾಡಲಿಕ್ಕಾಗಿ ತಮ್ಮ ಸಾಕು ತಂದೆ ಪಾಚನಗೌರನ್ನ ನನಗೆ ಒಂಬತ್ತು ಪಾದದ ಅಳಕ್ಕೆ ಜಾಗವನ್ನು ಕೊಡಬೇಕು ಅಂತ ಕೇಳ್ಕೊಳ್ತಾರೆ ಹೋಗ್ತಾರೆ ಒಂಬತ್ತು ಪಾದ ಅಂತ ತಕ್ಷಣ ಮಾಡ್ತೇವೆ ಒಂದು ಎರಡು ಮೂರು ನಾಲ್ಕು ಅಂತ ಒಂಬತ್ತು ಅಂತ ఒ దిక్కు పదయత్త ఎల్లి పద ఇప్పటి ఇవన్ను కూడా తూకు ఉజ్జయత్త పదగట్ట నోడ ఆ ఒంబత్ కడ పద అవుల మధ్య ఉజ్జయని అంతబారు అది సద్ధర్మ పీఠవ ప్రారంభమ తమ ప్రియ శిష్య ತೆರಗುಬಾಳ ಸಿದ್ಧೇಶ್ವರನ್ನ ಆ ಪೀಠದ ಮೇಲೆ ಕೂರಿಸಿ ತರಡ ಬಾಳುವಂತ ಆಯಿಸ್ತಾರೆ ತರಡ ಅಂತಂದ್ರೆ ಮಕ್ಕಳು ಎಳೆಯರು ನೀವೆಲ್ಲದ ಚೆನ್ನಾಗಿ ಅಂತ ಅಂದ್ರೆ ಈ ಲೋಕದ ಪ್ರತಿಯೊಬ್ಬ ವ್ಯಕ್ತಿಯು ಮಗು ಇದ್ದ ಹಾಗೆ ಆ ಮಗು ಚೆನ್ನಾಗಿ ಬಾಳ್ಬೇಕು ಅನ್ನುವಂಥದ್ದು ತರಡ ಬಾಳು ಅನ್ನುವಂಥ ಪಂಚಾಕ್ಷರಿ ಮಂತ್ರದ ಆಗ್ತ అది ఈ తరళబాడు గురు పరంపర ప్రారంభ ఈ తర గురు పరంపర ఆ పీఠ పరంపర ప్రారంభ ఆకూ కీతి కత్త కత్తకెత్తు హొమ్ తరణబాడు జగత్తు ಶ್ರೀ ಕುಶಾಂತರ ದೇಶಿಕೇಂದ್ರ ಮಹಾಸ್ವಾಮಿಗಳು ಯಾಕೆ ಅವರು ಬೆಳಕಿಗೆ ತಂದರು ಅಂತ ಹೇಳ್ತೇವೆ ಅಂದರೆ ಅವರು ಒಬ್ಬ ಯೋಗ್ಯ ಶಿಷ್ಯನನ್ನು ಗುರುತಿಸಿದರು ಆ ಯೋಗ್ಯ ಶಿಷ್ಯರೇ ಅಲ್ಲಿ ನೀವು ಕಾಣುವಂಥ ಪೂಜ್ಯ ಶ್ರೀ ಶಿವಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳು ಅವರನ್ನು ಕಾಶಿಗೆ ಕಳಿಸಿ ವಿದ್ಯಾಭ್ಯಾಸ ಮಾಡಿಸಿ ಇಲ್ಲಿ ಏನೇನೋ ಕಂಪ್ಗಳನ್ನು ಕಾಣಬೇಕು ಅನ್ನೋ ಸಂದರ್ಭ ಕುತಂತ್ರಗಳ ಕುತಂತ್ರಕ್ಕೆ ಬಲಿಯಾಗಿ ಅವರು ಪ್ರಾಣವನ್ನು ಕಳ್ಕೊಳ್ತಾರೆ ಪುರುಷಾಂತರ ಸ್ವಾಮಿಗಳು ಆ ಸಂದರ್ಭಕ್ಕೆ ಸಿರಿಗೆರೆ ಪೀಠಕ್ಕೆ ಬಂದಂಥವರು ಶಿವಕುಮಾರ ಸ್ವಾಮಿಗಳು ಸಾವಿರದ ಒಂಬೈನೂರ ನಲವತ್ತರಲ್ಲಿ ಅವರು ತರಳವಾಳು ಪೀಠದ 20ನೇ ಜಗತ್ತುಗಳವಾಗಿ ಜಗತ್ತುಗಳಾಗಿ ಅಧಿಕಾರವನ್ನು ಚಲಾಯಮರು ಅವರು ಅಧಿಕಾರ ಗುಣನ ಹಾಸ್ಯ ಇರಲಿಲ್ಲ ಅದೊಂದು ರೀತಿಯಲ್ಲಿ ಮೊಳ್ಳಿನ ಹಾಸ್ಯ ಆಂತರಿಕ ಮತ್ತು ಬಾಹ್ಯ ಶಕ್ತಿಗಳು ಸಾಕಷ್ಟು ಜಳಿದಿದೆ ಅದರ ಜೊತೆಗೆ ಮಠಕ್ಕೆ ವೈಕುಂಠದ ದೃಷ್ಟಿಯನೆ ಅನೇಕ ಮಠದ ರೋಧ ಸಿರಿಗೆ ಮಠವನ್ನು ದುರ್ಗಾಣಿ ಮಠ ಅಂತ ಹೀಯಾಳಿಸ್ತಾ ಇದ್ದಾರೆ ಆದರೆ ಗುರುಗಳ ಅದು ಯಾವುದಕ್ಕೂ ಸೊಪ್ಪಾಗದೆ ಬಸವ ತತ್ವವನ್ನೇ ನಂಬಿ ಬಸವ ತತ್ವದ ಆಧಾರದ ಮೇಲೆ ಮಠ ಮತ್ತು ಶಿಷ್ಯರನ್ನ ಬೆಳೆಸುವ ಪ್ರಯತ್ನ ಮಾಡಿದೆ ಹಾಗಾಗಿ ದುರ್ಗಾಣಿ ಮಠ ಇದ್ದದ್ದು ದುಡಿಯುವ ಮಠ ಆಯಿತು ದುರ್ಗಾಣಿ ಶಿಷ್ಯರು ದುಡಿಯುವ ಶಿಷ್ಯರಾದರು ಕರ್ನಾಟಕದಲ್ಲೇ ಬಹಳ ಪ್ರಖ್ಯಾತ ಮಠ ಅಂತ ಹೇಳಿ ಅವರ ಕಾಲದಲ್ಲೇ ಸಿರಿಗೇರಿಗೆ ಕಲತೆ ಮತ್ತು ಗೌರವ ಬಂತು ಬಹುಶಃ ಶಿವಕುಮಾರ ಶಿವಾಚಾರ್ಯ ಸ್ವಾಮೀಜಿಯವರು ತರಳಬಾಳ ಜಗದ್ಗುರ್ ಗೃಹ ಮಠಕ್ಕೆ ಪಟ್ಟಾಧ್ಯಕ್ಷರಾಗಿ ಬರದೇ ಇದ್ದಿದ್ರೆ ಈ ಸಮಾಜ ಮಠ ಇಷ್ಟೊಂದು ಪ್ರಗತಿಯನ್ನು ಕಾಣ್ತಾ ಇತ್ತು ಅಂತ ಹೇಳೋದು ತುಂಬ ಕಷ್ಟ ಅವರು ಹಗಲು ರಾತ್ರಿಯಲ್ಲೇ ಭಕ್ತರ ಉದ್ಧಾರಕ್ಕಾಗಿ ಸಮಾಜದ ಏಳಿಗೆಗಾಗಿ ಹೋರಾಟ ಮಾಡಬೇಕು ಒಬ್ಬ ಗುರು ಹೇಗಿರಬೇಕು ಅನ್ನೋದಕ್ಕೆ ಆದರ್ಶವಾಗಿ

టక క్షేత్రకు కూడా కైహా జనర పరివర్తనే జన శరణ విచారా నిలుసు రంగభూమి సువర్ణ మాధ్యమ అంత భావించి అవుతు సొబైర ఐవత్ర సుమారు నెల సిరికిరీ ప్ర కళా సంఘ అంతా ಅವರೇ ನಾಟಕಗಳನ್ನು ರಚನೆ ಮಾಡಿ ಬಸವಣ್ಣನವರನ್ನು ಕುರಿತ ಹಾಗೆ ಮರಣವೇ ಮಹಾನವಮಿ ತಮ್ಮ ಮಠದ ಮೂಲ ಪುರುಷ ಮರುಳಸಿದ್ಧರನ್ನು ಕುರಿತ ಹಾಗೆ ಅಕ್ಕ ಮಹಾದೇವಿ ಕುರಿತ ಹಾಗೆ ಶರಣಸತಿ ಲಿಂಗಪತಿ ಮಾದಾರ ಚೆನ್ನಯ್ಯನವರನ್ನು ಕುರಿತಂತೆ ಶಿವಪುರ ಹೀಗೆ ಬೇರೆ ಬೇರೆ ನಾಟಕಗಳನ್ನು ರಚನೆ ಮಾಡಿ ಅವರೇ ನಿರ್ದೇಶನ ಮಾಡಿ ಕರ್ನಾಟಕದಲ್ಲಿ ಮಾತ್ರವಲ್ಲ ಬರ ರಾಜ್ಯಗಳಲ್ಲೂ ಕೂಡ ನಾಟಕದ ಪ್ರದರ್ಶನಕ್ಕೆ ಅವಕಾಶ ಮಾಡಿಕೊಳ್ತಿದ್ದು ಇನ್ನೂ ನನಗೆ ನೆನಪಿದೆ ಅಷ್ಟೇ ಅಲ್ಲ ನಮ್ಮ ಜನ ಶೈಕ್ಷಣಿಕವಾಗಿ ತುಂಬ ಹಿಂದುಳಿದಿದ್ದಾರೆ అక్క అని రాజకీయ వారి యాదే స్థానమా పడీలికి సాధ్యతల మొదలు జనరు విద్యావంతరకు శిక్షణ పడి అంతి గ్రమీణ ప్రదేశాల కాలేజ్ ప్రారంభి అారంభమంత గ్రమీణ ప్రదేశ ఎంత అందరూ ఆ కాలే అది బస్ ైట్ ఇోన్ వ్యవస్థ ఇతి కు్రమ్ ఉంట ఆ కుం జన శిక్షణ పడీ అూర దృష్టి ఒక్కెహల్ కూడా అంతదే ఒక కుగ్రమ్ థాణహల్లి బర్ే రిలే ముఖ్య రస్త ವಾತಾವರಣ ಇತ್ತು ಅಂತ ಹೇಳ್ತಾರೆ ಆದರೆ ಗುರುಗಳು ನಗರಗಳ ಪ್ರದೇಶಗಳನ್ನು ಆಯ್ಕೆ ಮಾಡ್ತಾರೆ ನಗರದಲ್ಲಿ ಯಾರು ಬೇಕಾದರೂ ಶಾಲಾ ಕಾಲೇಜು ಮಾಡ್ತಾರೆ ಎಲ್ಲಿ ನಾಗರಿಕ ಸೌಲಭ್ಯಗಳಿಲ್ಲವೋ ಅಲ್ಲಿ ಮಕ್ಕಳಿಗೆ ನಾಗರಿಕ ಸೌಲಭ್ಯಗಳು ದೊರೆಯುವ ಆಗಬೇಕು ಅಂತ ದೂರದ ಆಲೋಚನೆಯನ್ನು ಇಟ್ಟುಕೊಂಡು ಗ್ರಾಮೀಣ ಪ್ರದೇಶಗಳಲ್ಲಿ ಶಾಲಾ ಕಾಲೇಜುಗಳನ್ನು ತೆರೆದು ಉಚಿತ ಪ್ರಸಾದನಗಳನ್ನು ಪ್ರಾರಂಭ ಮಾಡಿದ್ದು ಜಾತ್ಯತೀತವಾಗಿ ಮಕ್ಕಳ ಶಿಕ್ಷಣಕ್ಕೆ ಬೇಕಾದಂಥ ಶಕ್ತಿಯನ್ನು ತುಂಬಿದೆ ಬಹುಶಃ ಅಂಥ ಶಾಲಾ ಕಾಲೇಜುಗಳನ್ನು ಪ್ರಾರಂಭ ಮಾಡದೇ ಇದ್ದಿದ್ದರೆ ನಮ್ಮನ್ನು ಒಳಗೊಂಡ ಹಾಗೆ ಅನೇಕರು ಇವತ್ತು ಎಲ್ಲೆಲ್ಲಿದ್ದೋ ಗೊತ್ತಿಲ್ಲ ಹಾಗಾಗಿ ಅಂಥ ಪೂಜ್ಯರನ್ನು ನಾವು ಕೇವಲ ಸ್ಮರಣೆ ಮಾಡಿಕೊಂಡ್ರೆ ಸಾಲದು ಅವರು ಯಾವ ದಾರಿಯಲ್ಲಿ ನಡೆದರೂ ಆ ದಾರಿಯಲ್ಲಿ ನಡೆಯುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಇವತ್ತು ಸಾಕಷ್ಟು ಸೌಲಭ್ಯಗಳು ಸರ್ಕಾರದಿಂದ ಸಾರ್ವಜನಿಕರಿಂದ ಲಭ್ಯವಾಗ್ತಾ ಇದೆ ಆದರೆ ಆ ಕಾಲದಲ್ಲಿ ಯಾವ ಸೌಲಭ್ಯಗಳು ಇರ್ತವಿಲ್ಲ ಗುರುಗಳು ಭಿಕ್ಷೆ ಬೇಡಿ ಹಾಸ್ಟೆಲ್ ನಡೆಸ್ತಾರೆ ಭಕ್ತರನ್ನ ನಂಬಿ ಶಾಲೆಗಳನ್ನು ತೆರಳುವಂಥವರು ಅವ್ರು ಏನಾದರೂ ಈ ಕಾಲದಲ್ಲಿ ಇದ್ದಿದ್ರೆ ಇನ್ನೂ ಎಷ್ಟೆಷ್ಟು ವಿದ್ಯಾಸಂಸ್ಥೆಗಳನ್ನ ಕರೀತಾ ಇದ್ರು ಗೊತ್ತಿಲ್ಲ ಆದರೆ ಸಾವಿರದ ಒಂಬೈನೂರ ತೊಂಬತ್ತೆರಡು ಸೆಪ್ಟೆಂಬರ್ ಇಪ್ಪತ್ನಾಲ್ಕರಂದು ಅವರು ಈಹಲೋಕಯಾತ್ರೆಯನ್ನು ಮುಗಿಸಿ ಆದರೂ ಜನ ಇವತ್ತಿಗೂ ಮರೆತಿಲ್ಲ ಯಾವುದೇ ಸಭೆ ಸಮಾರಂಭಗಳಲ್ಲಿ ಹಿರಿಯರಾದಂಥವರು ಏನಾದರೂ ಮಾತಾಡಬೇಕು ಅಂದಾಗ ಅಲ್ಲಿ ನಾವಿರಲಿ ಅಥವಾ ಬೇರೆ ಗುರುಗಳಿರಲಿ ಅವ್ರು ಪ್ರಾರಂಭ ಮಾಡದೆ ಪೂಜ್ಯ ಶ್ರೀ ಶಿವಕುಮಾರ ಶಿವಾಚಾರ್ಯ ಸ್ವಾಮೀಜಿಯವರಿಗೆ ನಮಿಸಿ ಅಂತ ಶುರು ಮಾಡ್ತಾರೆ ಅಂದ್ರೆ ಅವರಿಗೆ ಆ ಗುರುಗಳನ್ನ ಮರಿಲಿಕ್ಕೆ ಆದಷ್ಟು ಪ್ರಭಾವವನ್ನು ಪಡ್ಕೊಂಡಿದ್ದಾರೆ ಅಂತ ಅವರು ಅಂಥ ಗುರು ಪರಂಪರೆಯ ಪರಿಚಯ ನಮ್ಮ ವಿದ್ಯಾರ್ಥಿಗಳಿಗೆ ತುಂಬ ಮುಖ್ಯ ಹೇಳಿದ್ರು ಮುಖಾರನವರು ಯಾಕೆ ಇಪ್ಪತ್ನಾಲ್ಕು ಪ್ರಜಾ ಅಂತಂದ್ರೆ ಯಾರ ಹತ್ತಿದಾರಂತೆ ಆಗುತ್ತಂತೆ ಅಂತ ಹೇಳ್ಬಿಟ್ರೆ ನಾವು ಇಂಥ ಶಾಲೆಗಳಲ್ಲಿ ಓದಿದ್ದು ಅರ್ಥ ಈ ಸಂಸ್ಥೆಯ ಅಗತ್ಯ ಬೆಳೆಸಿದಂಥ ಪುಣ್ಯಾತ್ಮರ ಶ್ರದ್ಧಾಂಜಲಿ ಇಪ್ಪತ್ನಾಲ್ಕು ಅನ್ನೋಂಥದ್ದು ನಿಮ್ಮೆಲ್ಲರ ನೆನಪಿನಲ್ಲಿ ಇದೆ ಹಾಗಾಗಿ ನಿಮಗೆ ಸಾರಿಯಲ್ಲಿ ಎರಡು ಪ್ರಮುಖ ಕಾರ್ಯಕ್ರಮಗಳು ಅವರ ಹೆಸರಿನಲ್ಲಿ ನಡೆಯುವಂಥದ್ದು ಗಮನಿಸಿದೆ ನಾವು ಅವ್ರ ಹೆಸರಿನಲ್ಲಿ ನಡೀತಾವೆ ನನಗೆ ಎರಡು ಪ್ರಮುಖವಾದಂತವರು ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಹದಿನಾಲ್ಕು ಏಪ್ರಿಲ್ ಇಪ್ಪತ್ತೆಂಟು ಅದರ ಸಮ್ಮಿನಕ್ಕಾಗಿ ಪ್ರತಿ ವರ್ಷ ಇಲ್ಲಿ ರಥೋತ್ಸವ ಅವರ ಹೆಸರಿನಲ್ಲೇ ನಡೆಯುತ್ತೆ ಅವರ ಜನ್ಮದಿನವನ್ನು ಆ ರಥೋತ್ಸವದ ಮೂಲಕ ಸರಣಿಹಳ್ಳಿಯಲ್ಲಿ ಆಚರಿಸ್ತಾ ಬಂದಾಗಿದೆ ಅವರು ಲಿಂಗೈತರಾಗಿದ್ದು ಸಾವಿರದ ಒಂಬೈನೂರ ತೊಂಬತ್ತೆರಡು ಸೆಪ್ಟೆಂಬರ್ ಇಪ್ಪತ್ತ ಅದನ್ನು ಕೂಡ ಠಾಣೆಹಳ್ಳಿಯಲ್ಲಿ ಪ್ರತಿ ವರ್ಷ ಸಾಂಕೇತಿಕವಾಗಿ ಆಚರಿಸ್ತಾ ಬರಲಾಗಿದೆ ಇದರ ಮೂಲಕ ನಮ್ಮ ಇತಿಹಾಸವನ್ನು ನಾವು ತಿಳ್ಕೊಂಡ್ರೆ ಒಳ್ಳೆಯ ಭವಿಷ್ಯವನ್ನು ಕಟ್ಕೊಳ್ಳಲಿಕ್ಕೆ ಸಾಧ್ಯ ಅಂತ ಈ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದಾರೆ ಇಲ್ಲಿ ತಂದಣದ ತರ ಗೋಷ್ಠಿಯನ್ನು ಪ್ರಾರಂಭ ಮಾಡಿದ್ರು ಕೂಡ ನಮ್ಮ ಹಿರಿಯ ಮಕ್ಕಳಿಗೆ ವೇದಿಕೆಯನ್ನು ಹೇಗೆ ಬೆಳೆಸಿಕೊಳ್ಬೇಕು ಅನ್ನೋಂಥ ಅರಿವನ್ನು ಮುಗಿಸುವಂಥದ್ದು ಅದರ ಮೂಲ ಉದ್ದೇಶ ಹೊಸವಣ್ಣವರು ಒಂದು ವಚನ ಆಳಿಗೌಡಿ ಹರೆಯಲು ಅಂಜಲ ರೇಖೆ ನಾಸ್ತಿಕವಾಗಿ ಹರೆಯಲು ನಾತನ ದೇಕೆ ಏನುಮದಿ ಮೌನಗೊಂಡಿರಬೇಡ ಕೂಡಲ ಸಂಗಮ ದೇವರ ಮುಂದೆ ತಂದಣ ದತ್ತಣ ಎಂತ ಈ ವಚನದಲ್ಲಿ ಫನಿ ಕೊಡುವಂತ ಪದ ತಂದಣ ದತ್ತಣ ಅಂತ ಏನು ದಂದಣ ದತ್ತಣ ಅಂದ್ರೆ ಅದಕ್ಕೆ ಯಾವ ಅರ್ಥನೂ ಇಲ್ಲ ಆದ್ರೆ ವಚನ ಹೇಳುವಂಥದ್ದು ಏನು ಅಂತಂದ್ರೆ ನೀನು ಮೊದಲು ಮಾತಾಡುತ್ತೇನೆ ಅಪ್ಪ ಅಯ್ಯೋ ನಾನು ಬೇಡಿಕೆಯಲ್ಲಿ ಸರಿಯಾಗಿ ಮಾತಾಡಲ್ಲ ಅಂತ ಜನ ಆಡ್ಕಂಡ್ ಹೆಂಗೆ ಅಂತ ಹೇಳಿ ನಾಚಿಕೊಕಂಡ್ నిగేనూ బర ఎనన హేడు ఆగ నేను స్థైర్య బె మనోధైర్య బా ముందే చనగే నీ మాట్లాడతా మాతన్న కలిసి వేదికే దందనదత్త అది శరిగిరే ప్రారంభాయో నావు కూడా శలిగిరే ఓవార ఆ దందనదత్త ఓకే మాటన ప్రారంభమో ఇవత్తు ఆ గోష్ఠి మకలు ఇలాజారాష్ట ధైర్యంగా నాము ఏదో కూడా మాట్లాడతాయి ఏమో స్టేజ్ ఫియర్ అంతా అది ఇవత మే స్టేజ్ ఫియర్ ఇంకా భాషా సంపత్న కొరత ఎక్కుతాయి మాతెల ఇన్ను స్పష్టం మాట్లాడతీరో అదన అనుభవ ಕಣ್ಣು ಮಾಡಿ ಮಾಡಿ ಮಾತಾಡಲ್ಲಿದ್ದೇವೆ ಅನುಭವಿಸಿ ಮಾತನಾಡುತ್ತೇವೆ ಆ ಅನುಭವಿಸಿ ಮಾತನಾಡಿದಾಗ ಅದು ಇನ್ನೊಬ್ಬರಿಗೆ ಕೇಳಲಿಕ್ಕೆ ಹಿತ ಆಗುತ್ತೆ ಇಲ್ಲ ಅಂತಂದರೆ ಏನೋ ಕಣ್ಣು ಪಾಠ ಮಾಡಿಕೊಂಡಿದ್ದಾರೆ ಅವರಷ್ಟು ಅವ್ರು ಹೇಳ್ತಾರೆ ಅವ್ರಿಗೂ ನಮಗೆ ಸಂಬಂಧ ಇಲ್ಲ ಅನ್ನೋ ವಾತಾವರಣ ಸೃಷ್ಟಿಯಾಗುತ್ತೆ ಹಾಗಾಗಿ ಮುಂದಿನ ವರ್ಷಗಳಲ್ಲಿ ನಾವೆಲ್ಲ ಮಕ್ಕಳಿಗೆ ಒಂದು ಅಧ್ಯಾತ್ಸಕ್ಕೆ ಹೇಳುವಂಥದ್ದು ಒಂದು ಭಾಷಾ ಶುದ್ಧಿ ಇರಬೇಕು ಸ್ಪಷ್ಟತೆ ಇರಬೇಕು ಬಹಳ ದಿಟ್ಟತನದಿಂದ ಮಾತುಗಳನ್ನು ಹೇಳ್ತಾ ಹೋಗಬೇಕು ಕಂಡು ಪಾಠ ಗೆ ಸಾಗುವಷ್ಟು ಕಡಿಮೆ ಮಾಡಬೇಕು ಬೇಕಾದ್ರೆ ನೀವು ಟಿಪ್ಪಣಿ ಬರ್ಬಾರ್ದು ಟಿಪ್ಪಣಿ ಬರ್ಕೊಂಡು ಒಂದೊಂದೇ ನೋಡಿಕೊಂಡು ಆ ಟಿಪ್ಪಣಿಯನ್ನು ಹೇಳಬಹುದು ಆದರೆ ಅದನ್ನು ಬರ್ಕೊಂಡು ವಾಕ್ಯ ಪ್ರತಿಯೊಂದು ವಾಕ್ಯನೂ ಎಲ್ಲ ಬರ್ತು ಎಲ್ಲೋ ಮಾಡಿತು ಅನ್ನೋ ಭಾವನೆ ಇರಬಾರ್ದು ಹಾಗೇ ನೀವು ಸಹಜವಾಗಿ ಮಾತಾಡೋದನ್ನು ರೂಢಿಸಿಕೊಂಡ್ರೆ ತಂದರ್ಥ ಗೋಷ್ಠಿ ಯಶಸ್ವಿ ಆಗುತ್ತೆ ಸೂಚ್ಯಾಗಿರುತ್ತೆ ಇಲ್ಲಿ ಗೋಷ್ಠಿಯ ನಂತರ ಮಕ್ಕಳು ಪ್ರಶ್ನೆಗಳನ್ನು ಕೇಳಬೇಕು ಅವರು ಏನು ನಿಮ್ಮ ಅಭಿನಯ ಮಾಡಿದರು ಅತಿಥಿಗಳು ಮಾತನಾಡಿದರು ಅವುಗಳ ಬಗ್ಗೆ ನಿಮಗೇನಾದರೂ ಅವಮಾನ ಇದ್ದರೆ ಅಥವಾ ಇನ್ನೂ ಹೊಸದಾಗಿ ಏನಾದರೂ ತಿಳ್ಕೋಬೇಕು ಅನ್ನುವಂಥ ಭಾವನೆ ಇದ್ದರೆ ನೀವು ಮಕ್ಕಳು ಒಂದು ಚೀಟಿ ಬರೋದು ಅದರಲ್ಲಿ ಇಂಥ ಪ್ರಶ್ನೆ ನಾನು ಅಂತ ಕಳಿಸ್ಬೋದು ಆ ಪ್ರಶ್ನೆಗಳನ್ನೆಲ್ಲ ಇಲ್ಲಿ ಇಟ್ಕೊಂಡು ಅದನ್ನು ಆಯ್ಕೆ ಮಾಡಿಕೊಂಡು ಯಾರಿಗೆ ಹೇಳಬೇಕು ಅವ್ರು ಹೇಳ್ತಾರೆ ಉತ್ತರ ಕೊಡ್ತಾರೆ ಹಾಗಾಗಿ ನಿಮಗೆಲ್ಲರಿಗೂ ಹೇಳುವಂಥದ್ದು ಮುಂದೆ ನಡೆಯುವಂಥ ಗೋಷ್ಠಿಗೆ ಬರುವಾಗ ಒಂದು ಎಕ್ಸರ್ಸೈಜು ಒಂದು ಪೆನ್ನು ಅವೆರಡದು ಇಟ್ಕೊಂಡು ಅವ್ರಿಗೆ ಟಿಪ್ಪಣಿ ಮಾಡಿಕೊಳ್ಬೇಕು ಯಾರೇನು ಮಾತಾಡಿಕೊಳ್ಳೋದನ್ನು ಆಮೇಲೆ ನಿಮಗೆ ಏನಾದರೂ ಪ್ರಶ್ನೆ ಕೇಳಬೇಕು ಅಂತಂದ್ರೆ ಒಂದು ಪೇಪರಲ್ಲಿ ಬರೆದು ಅದನ್ನು ಅಹ್ವಾನಿಸಬೇಕು ಆಗ ಈ ಗೋಷ್ಠಿಗೆ ಇನ್ನಷ್ಟು ನೆರೆ ಬರಲಿಕ್ಕೆ ಸಾಧ್ಯ ಅನ್ನೋದನ್ನ ಹೇಳಿ ಮತ್ತೊಮ್ಮೆ ಎಲ್ಲರಿಗೆ ಶುಭವನ್ನು ಕೋರಿ ಮಾತುಗಳನ್ನು ಮುಗ್ತಾ